ಮಾನ್ಯ ಬಂಧುಗಳಿಗೆ ತಮಗೆಲ್ಲರಿಗೂ ಗೊತ್ತಿರಬಹುದು, ನಾನು ಸುಮಾರು 10 ವರ್ಷಗಳಿಂದಲೇ ನಾನು ರಾಜಕೀಯದ ಒಂದು ಸ್ವಲ್ಪ ಹುಚ್ಚು ಜಾಸ್ತಿ ಇತ್ತು. ಆದರೆ ಈಗ ನಡುವೆ ನಾನು ರಾಜಕೀಯಕ್ಕೆ ಬರಲಿಲ್ಲ. 2023ರಲ್ಲಿ ನನ್ನ ಅನೇಕ ಆತ್ಮೀಯರು ಈ ಒಂದು ಚುನಾವಣೆಗೋಸ್ಕರ ಕರೆದರೂ ಕೂಡ ನಾನು ಬರಲಿಲ್ಲ. ಆದರೆ ಇವತ್ತಿನ ಮಿತಿಯಲ್ಲಿ ನಾನೇ ಸ್ವತಃ ನನ್ನ ಆತ್ಮಾಭಿಮಾನದಿಂದ ಈ ವೇದಿಕೆಗೆ ಬಂದಿದ್ದೇನೆ. ಅದಕ್ಕೆ ಮೂಲ ಕಾರಣ ಈಗಾಗಲೇ ಬಾಬುಲ್ಗೌಡರು ಹೇಳಿದ್ರು ನಿಮಗೆ. ಏನಂತ ಹೇಳಿದ್ರು? ನಾನು ನೀರಾವರಿ ಮಂತ್ರಿ, ನೀನು ಯಾವ ನೀರಾವರಿ ಮಂತ್ರಿ? ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರಿಗಿರುವ ಸರ್ಕಾರದಲ್ಲಿ ಈ ಮತದಾನ ಕೊಟ್ಟರೆ ನೀನು ನೀರಾವರಿ ಮಂತ್ರಿ. 2004ರಲ್ಲಿ ನೀನು ನಿಮ್ಗೊಂದು ಕರೆ ಕೊಟ್ಟಿದ್ದೆ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ, ನೆನಪಿದೆಯಾ? ಈ ಒಂದು ಭಾರತ ದೇಶಕ್ಕೆ 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ಸುರಪುರ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ. ನೀವು ಸುರಪುರ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ಬರಬೇಕಾದರೆ 2004ರಲ್ಲಿ rajugowdaರನ್ನು ಆರಿಸಿ ತಂದರೆ ನಿಮಗೆ ಸ್ವಾತಂತ್ರ್ಯ ಸಿಗುತ್ತದೆ ಅಂತ ಹೇಳಿದ್ದೆ. ಅದೇ ಮಾತಿನ ಪ್ರಕಾರ ತಾವೆಲ್ಲ ಮತದಾರ ಬಂಧುಗಳು rajugowdaರನ್ನು ಆರಿಸಿ ತಂದಿದ್ದೀರಿ, ನಿಮ್ಮ ಸ್ವಾತಂತ್ರ್ಯವನ್ನು ನೀವು ಪಡೆದುಕೊಂಡಿದ್ದೀರಿ. ನಿಮಗೆ ನಾನು ಧನ್ಯ ಧನ್ಯ ಧನ್ಯ. ಏಕೆ ಈ ಮಾತು ಹೇಳ್ತೀನಿ ಅಂದ್ರೆ, 2004ಕ್ಕಿಂತ ಮುಂಚೆ ಯಾರಾದರೂ ನಿಮ್ಮ ಮತದಾನದ ಹಕ್ಕನ್ನು ಪೋಲಿಂಗ್ ಬೂತ್ಗೆ ಹೋಗಿ ನೀವು ಮತದಾನ ಮಾಡಿರ್ತಕ್ಕಂಥ ಉದಾಹರಣೆ ಏನಾದರೂ ನಿಮ್ಮ ಜೀವನದ ಇತಿಹಾಸದಲ್ಲಿ ಇದೆಯಾ? ಇದೆಯಾ? ರಿಗ್ಗಿಂಗ್, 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 ಬಲವಂತದ ಮತದಾನ. ಯಾರಾದರೂ ನನ್ನ ಸ್ವಾತಂತ್ರ್ಯದ ಹಕ್ಕು ಮೊಟಕುಗೊಳಿಸಬಾರ್ದು ಅಂತ ಹೇಳಿ ಬೆಳಗ್ಗೆನೆ ಹೋಗಿ ಮತದಾನ ಮಾಡಿದರೆ ಮತದಾನ ಮಾಡಬಹುದು, ಇಲ್ಲದಿದ್ದರೆ ಏನು, ನಿಮ್ಮ ಮತದಾನ ಹಕ್ಕು ನಿಮಗೆ ಸಿಕ್ಕಿಲ್ಲ. ನಾನು shivanna Mangihal ಹೇಳಿದೆ, ಸುಮಾರು ನಾನು ಹೆಗಡೆಯವರ ಅಭಿಮಾನಿ ಇದ್ದಾಗ ಎಷ್ಟೋ ಸಲ ಹೇಳಿದೆ, ಮಾನ್ಯ shivanna Mangihal ಅವರೇ ಇದು ಸರಿಯಲ್ಲ, ರಿಗ್ಗಿಂಗ್ ಆಗ್ತಕ್ಕದನ್ನು ತಡೆ ಹಿಡಿಬೇಕು, ನನಗೆ ದೇವರಿದ್ದಾನೆ, ನನಗೆ ಧರ್ಮ ಇದ್ದಾನೆ ಅಂತ ಧರ್ಮ ದೇವರು ಅಂತೇಳಿ ಆತ ಇದೇ ತರ ಅನೇಕ ಸಲ ಗೆದ್ದು ಸೋತಂತ ಕ್ಷೇತ್ರ ಯಾವುದಾದ್ರೂ ಇದ್ರೆ ಸುರಪುರ ಮತಕ್ಷೇತ್ರ. rajugowdaನಿಗೆ ಮುಂಚಿತವಾಗಿ ಈ ಸುರಪುರ ಕ್ಷೇತ್ರಕ್ಕೆ ಸ್ವಾತಂತ್ರ್ಯ ಸಿಗಬೇಕಾಗಿತ್ತು. ಆದ್ರೆ shivanna Mangihal ಅಷ್ಟೊಂದು ಬಲಶಾಲಿಯಾಗಿ ನಿಲ್ಲಿಲ್ಲ. ತದನಂತರ ನಾವು ಈ ಒಂದು ಕ್ಷೇತ್ರದ ಹಣೆ ಬರ ಇಷ್ಟಿದೆ ಅಂತೇಳಿ ನಮ್ಮ ಹೊಟ್ಟೆಪಾಡಿಗಾಗಿ ನಾವು ದುಡಿದು ತಿನ್ನಲಿಕ್ಕೆ ಬೆಂಗಳೂರು ಇಲ್ಲೇ ಹೋದ್ವಿ. ಆ ನಂತರ ಸುರಪುರ ಕ್ಷೇತ್ರದ ಪ್ರತಿಯೊಂದು ಹಳ್ಳಿಯಿಂದ ನನಗೆ ಫೋನ್ಗಳು ಬಂದವು.
ನಾನು ಯಾರಿಗೂ ಫೋನ್ ನಂಬರೇ ಕೊಟ್ಟಿರಲಿಲ್ಲ. ಆದ್ರೆ ಅನೇಕ ಜನ ಫೋನ್ ಮಾಡಿದ್ರು, ಇಲ್ಲ rajugowda ಬಂದಿದ್ದಾನೆ, ಇಲ್ಲ rajugowda ಇದ್ದೇ ಬಂದಿದ್ದಾನೆ, ಬರ್ಬೇಕಂದ್ರು. ನಮಸ್ಕಾರ, ಸುರಪುರ ಕ್ಷೇತ್ರ ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಹೇಳಿ, ಇಲ್ಲ ಬರಲೇಬೇಕಂದಾಗ ನೇರವಾಗಿ ಸುರಪುರದಿಂದ ನಾನು ವೇಣುಗೋಪಾಲ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಅಂದಿನ ನೋಡಿ ಒಂದು ಯಾವುದಿದೆ ಒಂದು ಉದಾಹರಣೆ ಅಂದ್ರೆ, ಮಾತೆ ಮಹಾದೇವಿ ಮನ ಕಟ್ಟಿದಂತ ಕನ್ನಡ ನಾಡು ಪಕ್ಷಕ್ಕೆ ರಾಜುಗೌಡನಿಂದ ಆ ಪಕ್ಷಕ್ಕೆ ಬೆಲೆ ಬಂತು. ಯಾಕೆ ಹೇಳಿ? ಯಾವುದೇ ಒಂದೇ ಒಂದು ನಾಯಕ ಕನ್ನಡ ನಾಡು ಪಕ್ಷದಿಂದ ಗೆದ್ದಲಿಲ್ಲ. ಆದರೆ ನಿಮ್ಮ ಸುರಪುರ ಕ್ಷೇತ್ರದ ನಮ್ಮ ಪ್ರತಿಯೊಬ್ಬ ಮತದಾರ ಬಂಧುಗಳು ರಾಜುಗೌಡನನ್ನು ಪ್ರಚಂಡ ಬಹುಮತದಿಂದ ಆರಿಸಿ ತರುವ ಮುಖಾಂತರ ಮಾತೆ ಮಹಾದೇವಿಗೂ ಕೂಡ ಒಂದು ಒಂದು ಗೌರವವನ್ನು ಕೊಟ್ಟಂಗಾಯ್ತು. ಮಾನ್ಯ ಬಂಧುಗಳೇ, ಇವತ್ತ ನರೇಂದ್ರ ಮೋದಿಯನ್ನು ಅನೇಕ ಹೀನಾಯಮಾನವಾಗಿ ಟೀಕೆ ಮಾಡ್ತಾರ. ಟೀಕೆ ಮಾಡೋ ಅಧಿಕಾರ ಏನಾದ್ರೂ ಯಾರಿಗಾದ್ರೂ ಇದೆಯಾ? ಟೀಕೆ ಮಾಡಬೇಕಾದ್ರೆ ನಮಗಿಂತ ಯೋಗ್ಯನಾದವನ್ನು ಟೀಕೆ ಮಾಡುವ ಅಧಿಕಾರ ನಮಗಿರ್ತದ. ನಮಗಿಂತ ಯೋಗ್ಯವಾದ ವ್ಯಕ್ತಿಯನ್ನು ಟೀಕೆ ಮಾಡೋ ಅಧಿಕಾರ ಯಾರಿಗೂ ಇರೋದಿಲ್ಲ. ಏಕೆಂದ್ರೆ ನರೇಂದ್ರ ಮೋದಿ ಕೇವಲ ಭಾರತದ ನಾಯಕತ್ವ ಅಲ್ಲದೆ ವಿಶ್ವದ ನಾಯಕತ್ವಕ್ಕೆ ಉತ್ತಮವಾದ ಉದಾಹರಣೆ ಅಂತ ಇಡೀ ವಿಶ್ವವೇ ಒಪ್ಪಿಕೊಳ್ಳಬೇಕಾದ್ರೆ ನೀವ್ಯಾರು ಟೀಕೆ ಮಾಡಕ್ಕೆ? ನೀವ್ಯಾರು ಟೀಕೆ ಮಾಡಕ್ಕೆ? 370ನೇ ವಿಧಿಯನ್ನು ರದ್ದು ಮಾಡಿ ಅದೇ ಜಾಗದಲ್ಲಿ ಇಡೀ G20 ಶೃಂಗಸಭೆಯನ್ನು ಮಾಡಿ ಈ ಒಂದು ಜಮ್ಮು ಕಾಶ್ಮೀರ ನಮ್ಮ ಭಾರತಕ್ಕೆ ಸೇರಿದ್ದು, ಯಾವುದೇ ದೇಶ ನಮ್ಮ ದೇಶದ ಆಂತರಿಕ ವ್ಯವಹಾರದಲ್ಲಿ ಕೈ ಹಾಕಿದ್ರೆ ಸರಿ ಇರಲ್ಲ ಅಂತ ಎಚ್ಚರಿಕೆ ಕೊಟ್ಟಂತ ವೀರ ಎಂಬ ನಾಯಕ ಈತ ಯಾರು? ನರೇಂದ್ರ ಮೋದಿ. ಇವತ್ತಿನ ಮಿತಿಯಲ್ಲಿ ಇಡೀ ಮತದಾರ ಬಂಧುಗಳ ದೇಶದಲ್ಲಿ ಏನ್ ಕಾಯ್ತಾ ಇದಾರೆ ಅಂದ್ರೆ MP ಚುನಾವಣೆಯ ಫಲಿತಾಂಶ ಕಾಯ್ತಾ ಇಲ್ಲ ಮಾನ್ಯ ಬಂಧುಗಳೇ. ಏನ್ ಕಾಯ್ತಾರೆ ಅಂದ್ರೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಒಂದು ಹುದ್ದೆಯನ್ನು ಯಾವಾಗ ಸ್ವೀಕಾರ ಮಾಡ್ತಾನ, ಯಾವಾಗ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾನ ಅಂತ ಕಾಯ್ತಾ ಇದ್ದಾರ. ಫಲಿತಾಂಶ ಅಲ್ಲ, ಈಗಾಗಲೇ ಫಲಿತಾಂಶ ಬಂದ್ಬಿಟ್ಟಿದೆ. ಬಿಜೆಪಿ ನೇತೃತ್ವದ ಸರ್ಕಾರ NDA ಮತ್ತೆ ಬಂದ್ಬಿಟ್ಟಿದೆ. ಆದ್ರೆ ಮತದಾರ ಬಂಧುಗಳು ಕಾಯ್ತಿರೋದು ಪ್ರಮಾಣ ವಚನದ ಸಮಯ ಕಾಯ್ತಾ ಇದ್ದಾರ. ಇವತ್ತ ಇನ್ನೊಬ್ರು ಹೇಳ್ತಾರ, ಮಹಾನ್ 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 ನಾಯಕ ರಾಜು ಕಾಗೆ ಅವರು, ನರೇಂದ್ರ ಮೋದಿ ಅವರ ಸತ್ರೆ ಮುಂದೆ ಪ್ರಧಾನಿ ಯಾರು ಆಗೋರಿಲ್ವಾ ಅಂತ ಕೇಳ್ತಾರೆ. ಇವರೊಬ್ಬರು ಹಿರಿಯ ರಾಜಕಾರಣಿ, ನಾಚಿಕೆ ಆಗ್ಬೇಕು ಜನ್ಮಕ್ಕೆ ಅವ್ರಿಗೆ. ಯಾರಿದ್ದಾರೆ ನಿಮ್ಮ ಇಂಡಿಯಾ ಅಲಯನ್ಸ್ ನಲ್ಲಿ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರಿದ್ದಾರೆ? ನೀವು 1 ಲಕ್ಷ ಘೋಷಣೆ ಮಾಡಿದ್ರಲ್ಲ, ಯಾರು ಪ್ರಧಾನಮಂತ್ರಿ ಆಗೋರು, ಯಾರು ಕೊಡೋರು? ರಾಜಗೌಡನ ವಿಷಯಕ್ಕೆ ನೇರವಾಗಿ ಬರಬೇಕಾದ್ರೆ ಈಗ ಪ್ರತಿಯೊಂದು ಹಳ್ಳಿಯಲ್ಲಿ ಏನಾಗಿದೆ ಅಂದ್ರೆ ಗೆರಾವ್ ಹಾಕಿದ್ದಾರೆ. ಯಾಕಂದ್ರೆ ಅವ್ರು ಕೇಳಿದ್ದು ಏನಿಲ್ಲ ನೋಡಿ ನೀವು ಮಾಧ್ಯಮದಲ್ಲಿ, ಅವ್ರು ಕೇಳಿದ ಉತ್ತಮವಾದ ರಸ್ತೆ, ಕುಡಿಯೋ ನೀರು. ಆದರೆ ಇಡೀ ಇಂಡಿಯಾದಲ್ಲಿ, ಏಷ್ಯಾದಲ್ಲಿ ನಂಬರ್ 1 ನಾರಾಯಣಪುರ ಕ್ಷೇತ್ರದ ಒಂದು ಏನಾದಲ್ಲ ಅದು ಡ್ಯಾಮ್, ಸ್ವಯಂ ಚಾಲಿತ ನಿಯಂತ್ರಣ, ಪ್ರತಿ ಪಟ್ಟಣಕ್ಕೆ ಹಳ್ಳಿಗಳಿಗೆ ಕುಡಿಯುವ ನೀರು ವ್ಯವಸ್ಥೆ ಮಾಡಿದಂತ ಅಭಿವೃದ್ಧಿ ಅಧಿಕಾರ ಈ ಸುರಪುರ ಕ್ಷೇತ್ರದ ನರೇಂದ್ರ ಮೋದಿ rajugowda ಅಂತ ಹೇಳ್ಬೋದು.
ನರೇಂದ್ರ ಮೋದಿಗೆ ದೇಶದ ಕಳಕಳಿ ಇದೆ, ರಾಜನಗೌಡನಿಗೆ ನಮ್ಮ ಸುರಪುರ ಮತಕ್ಷೇತ್ರದ ರೈತ ಬಾಂಧವರ ಕಳಕಳಿ ಇದೆ. ರೈತ ನಾಯಕನಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ರೈತರ ಹೆಸರಲ್ಲಿ ಬಜೆಟ್ ಮಂಡನೆ ಮಾಡಿರ್ತಕ್ಕಂಥ ಮಾನ್ಯ ಯಡಿಯೂರಪ್ಪನವರು ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕು. ರೈತ ನಾಯಕ ಮಾನ್ಯ ಯಡಿಯೂರಪ್ಪ, ರೈತ ನಾಯಕ. ಎಲ್ಲ ಧರ್ಮ, ಜಾತಿ, ಮತ ಎನ್ನದೇ ಪ್ರತಿಯೊಂದು ಜೀವಿಗಳಿಗೂ ಕೂಡ ಒಂದು ಏಳಿಗೆ ಅನುಭವಿಸ್ತಕ್ಕಂಥ ನಾಯಕ ಯಾರಿದ್ದರೆ ಕರ್ನಾಟಕದಲ್ಲಿ ಯಡಿಯೂರಪ್ಪ. ಮಾನ್ಯ ಬಂಧುಗಳೇ, ಇವಾಗ ಸ್ವಾಮಿ ವಿವೇಕಾನಂದನ ತಮಗೆಲ್ಲರಿಗೂ ಗೊತ್ತಿರಬೇಕು. ಅಂದು ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಇಡೀ ನಮ್ಮ ಭಾರತ ಸಂಸ್ಕೃತಿಯನ್ನು ವಿಶ್ವಕ್ಕೆ ಸಂದೇಶ ಸಾರಿದಂತ ಸ್ವಾಮಿ ವಿವೇಕಾನಂದರ ಪ್ರತಿರೂಪದ ಅವತಾರವೇ ಇಂದಿನ ನಮ್ಮ ನಿಮ್ಮ ನೆಚ್ಚಿನ ನರೇಂದ್ರ ಮೋದಿ.